ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋಪ್ ಎಲ್ಲ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ವೈಟ್ ಹೇರ್ಸ್ ಅನ್ನೋದು ತುಂಬ ಕಾಮನ್ ಆಗಿಬಿಟ್ಟಿದೆ. ಸೊ ಮನೆಯಲ್ಲಿ ಇರುವಂಥ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ನ್ಯಾಚುರಲ್ ಆಗಿ ನಮ್ಮ ಬಿಳಿ ಕೂದಲನ್ನು ಕಪ್ಪಾಗಿಸ್ಕೊಳ್ಬೋದು. ಹಾಗೆ ಈ ಒಂದು ಸೀಡ್ಸನ್ನು ನಾವು ತಿನ್ನೋದ್ರಿಂದ ನಮಗೆ ನ್ಯಾಚುರಲ್ ಆಗಿ ಬಿಳಿ ಕೂದಲನ್ನು ಕಪ್ಪಾಗಿಸ್ಕೊಳ್ಬೋದು. ಯಾವ ಸೀಡ್ಸ್ ಅನ್ನೋದನ್ನು ನಾನು ವಿಡಿಯೋದಲ್ಲಿ ಮುಂದೆ ತಿಳಿಸ್ತೀನಿ, ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಹಾಗೆ ಇನ್ನೊಂದು, ಪ್ರತಿಯೊಬ್ಬರಿಗೂ ಕೂದಲು ಒಂದೊಂದು ರೀತಿ ಇರುತ್ತೆ. ಒಬ್ರಿಗೆ ಗುಂಗುರು ಕೂದಲು ಇರುತ್ತೆ, ಒಬ್ರಿಗೆ ಲಾಂಗ್ ಹೇರ್ ಇರುತ್ತೆ, ಈ ಥರ ಇರುತ್ತೆ. ಕೆಲವೊಬ್ಬರು ಹೇರ್ಸು ಸ್ಟ್ರಾಂಗ್ ಇರುತ್ತೆ, ಕೆಲವೊಬ್ಬರು ಹೇರ್ಸು ತುಂಬ ವೀಕ್ ಇರುತ್ತೆ, ಮಿಡಲಲ್ಲಿರುತ್ತೆ. ಈ ಥರ ನಮ್ಮ ಹೇರ್ಸ್ ರಿಲೇಟೆಡು ಯಾವ ಹೇರ್ ಆಯಿಲ್ಗಳನ್ನ ನಾವು ಅಪ್ಲೈ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ಒಂದು ಟೆಸ್ಟ್ ಮೂಲಕ ನಾವು ತಿಳ್ಕೊಳ್ಬೋದು. ಅದನ್ನು ಕೂಡ ನಾನು ಇವತ್ತಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಆ್ಯಂಡ್ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಖಂಡಿತ ನಿಮಗೆ ಒಂದೊಳ್ಳೆ ಇನ್ಫಾರ್ಮೇಷನ್ ಇವತ್ತು ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಮ್ಮ ಕೂದಲಿಗೆ ಯಾವ ಆಯಿಲ್ ಬೆಸ್ಟ್ ಅನ್ನೋದನ್ನ ಫಸ್ಟ್ನೇದಾಗಿ ನೋಡ್ಕೊಳ್ಳೋಣ. ಮೊದಲನೇದಾಗಿ ಎಲ್ರಿಗೂ ಕೂಡ ಕೊಬ್ಬರಿ ಎಣ್ಣೆ ಅಥವಾ ಹರಳೆಣ್ಣೆ ಹಚ್ತಾನೆ ಇರ್ತೀವಿ. ಬಟ್ ನಮ್ಮ ಕೂದಲಿಗೆ ಯಾವ ಎಣ್ಣೆ ಹಚ್ಚಿದ್ರೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಕೂದಲು ತುಂಬ ಹೆಲ್ದಿಯಾಗಿ ಬೆಳೆಯುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಬಟ್ ಅದಕ್ಕಿಂತ ಮುಂಚೆ ಯಾವ ಎಣ್ಣೆ ಹಚ್ಚಬೇಕು ಅನ್ನೋದನ್ನ ಒಂದು ಸಣ್ಣದಾಗಿ ಒಂದು ಟೆಸ್ಟ್ ಮಾಡಿ ನೋಡೋಣ. ಸೊ ಮೊದಲನೇದಾಗಿ ಟ್ರಾನ್ಸ್ಪರೆಂಟ್ ಗ್ಲಾಸ್ನ ತಗೊಳ್ಳಿ. ಈ ಟ್ರಾನ್ಸ್ಪರೆನ್ಸ್ ಗ್ಲಾಸ್ಗೆ ಫುಲ್ ನೀರನ್ನು ಹಾಕಿ, ಅಂದರೆ ಗ್ಲಾಸ್ ತುಂಬ ನೀರನ್ನ ಹಾಕಿ, ಯಾವುದಾದ್ರೂ ಒಂದೇ ಒಂದು ಕೂದಲನ್ನು ತೆಗೆದು ಆ ಗ್ಲಾಸ್ ಒಳಗಡೆ ಹಾಕಿ. ಆ ಗ್ಲಾಸ್ ಒಳಗಡೆ ಹಾಕಿ ಒಂದು 5 ಮಿನಿಟ್ಸ್ ವೆಯ್ಟ್ ಮಾಡಿ. ಕೂದಲೇನಾದರೂ ಮೇಲ್ಗಡೆನೆ ತೇಲ್ತಾ ಇದೆ ಅಂತ ಅಂದರೆ ನಿಮ್ಮ ಕೂದಲಿನ ಸಾಂದ್ರತೆ ಕಡಿಮೆ ಇದೆ ಅಂತ ಅರ್ಥ. ಸೊ ನಿಮ್ಮ ಕೂದಲು ಸಾಂದ್ರತೆ ಕಡಿಮೆ ಇದ್ದಾಗ ಕೂದಲು ತೇಲುತ್ತೆ. ಸೊ ಕೂದಲು ಈ ಥರ ತೇಲ್ತಾ ಇದೆ ಅಂತ ಅಂದರೆ ಅದು low porosity ಇದೆ ಅಂತ ಅರ್ಥ. ಸೊ ಆಗಿದ್ದಾಗ ನಿಮ್ಮ ಕೂದಲಿಗೆ ಬಾದಾಮಿ ಎಣ್ಣೆಯನ್ನು ಹಚ್ಚಬೇಕು. ಸೊ ಬಾದಾಮಿ ಎಣ್ಣೆ ಲೈಟ್ ವೈಟ್ ಇರುತ್ತೆ. ಸೊ ನಿಮಗೆ ಬಾದಾಮಿ ಎಣ್ಣೆಯಲ್ಲಿ ಸುಮಾರು ಬ್ರ್ಯಾಂಡ್ ಸಿಗುತ್ತೆ, ನೋಡಿಕೊಂಡು ಕೆಮಿಕಲ್ಸ್ ಇಲ್ಲದೆ ಇರುವಂಥ ಆಯಿಲ್ನ ಸೆಲೆಕ್ಟ್ ಮಾಡಿ. ಸೊ ನನಗೆ ಗೊತ್ತಿರುವಂಥ ಬಾದಾಮಿ ಆಯಿಲ್ ಬೇಕಿದ್ರೆ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಸೊ ಅದಾದಮೇಲೆ ಆ ಕೂದಲು ಏನಾದರೂ ಮಧ್ಯದಲ್ಲಿ ಏನಾದರೂ ತೇಲ್ತಾ ಇದೆ ಅಂತಂದರೆ, ಮಿಡಲಲ್ಲಿ ಇದೆ ಅಂತಂದರೆ ಅದನ್ನು ಮೀಡಿಯಮ್ porosity ಅಂತ ಕರೀತಾರೆ. ಆಗಿದ್ದಾಗ ನೀವು ನೀಮ್ ಆಯಿಲ್ ಅಂದರೆ ಬೇವಿನ ಎಣ್ಣೆಯನ್ನು ಯೂಸ್ ಮಾಡಬಹುದು. ಸೊ ಕೊನೆಯದಾಗಿ ಕೂದಲೇನಾದರೂ ಕೆಳಗಡೆ ತೇಲ್ತಾ ಇದೆ, ಕೆಳಗಡೆ ಇದೆ ಅಂತ ಅಂದರೆ ನಿಮ್ಮ ಹೇರು high porosity ಇದೆ ಅಂತ. ಅಂದರೆ ಯಾವುದು ಬೇರೆ ಎಣ್ಣೆಗಳು ಹಚ್ಚೋವಂಥ ಅವಶ್ಯಕತೆ ಇಲ್ಲ, ನಾರ್ಮಲ್ ಆಗಿ ಕೊಬ್ಬರಿ ಎಣ್ಣೆನೇ ಹಚ್ಬೋದು. ಈ ರೀತಿಯಾಗಿ ನಾವು ಕೂದಲನ್ನು ಟೆಸ್ಟ್ ಮಾಡಿ ನಮ್ಮ ಕೂದಲಿಗೆ ಯಾವುದು ಬೆಸ್ಟ್ ಆಗಿದೆ ಆ ಆಯಿಲನ್ನು ನಾವು ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ಹೆಲ್ದಿ ಆಗಿರೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಗೊತ್ತಾಯ್ತಲ್ಲ ಫ್ರೆಂಡ್ಸ್, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಈ ಟೆಸ್ಟನ್ನ ಮಾಡಿ ನಿಮ್ಮ ಕೂದಲಿಗೆ ಯಾವ ಆಯಿಲು ಬೆಸ್ಟ್ ಅನ್ನೋದನ್ನ ನೋಡಿ ಸೆಲೆಕ್ಟ್ ಮಾಡಿಕೊಂಡು ನೀವು ಆ ಆಯಿಲ್ನ ಯೂಸ್ ಮಾಡಬಹುದು. ಸೊ ಗೊತ್ತಾಯ್ತಲ್ಲ. ಈಗ ನೆಕ್ಸ್ಟು ಸೊ ವಯಸ್ಸಾದಮೇಲೆ ಬಿಳಿ ಕೂದಲು ಬರೋದು ಕಾಮನ್. ಅದಕ್ಕೆ ಚಿಕ್ಕ ಏಜ್ನಲ್ಲೇ ಬಿಳಿ ಕೂದಲು ಬಂದರೆ ಅದು ತುಂಬ ಇರಿಟೇಷನ್ ಆಗುತ್ತೆ, ಮುಜುಗರ ಆಗುತ್ತೆ. ಸೊ ಬನ್ನಿ, ಇದಕ್ಕೊಂದು ಬೆಸ್ಟ್ ಮನೆ ಮದ್ದನ್ನು ನೋಡ್ಕೊಳ್ಳೋಣ. ಮೊದಲನೇದಾಗಿ ಸಾಸಿವೆ ಎಣ್ಣೆನ ತೊಗೊಂಡಿದ್ದೀನಿ. ಈ ಸಾಸಿವೆ ಎಣ್ಣೆಯಲ್ಲಿ ನಮ್ಮ ಕೂದಲು ಬೆಳವಣಿಗೆಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಹೆಲ್ದಿ ಫ್ಯಾಟ್ಸ್ ಇರುತ್ತೆ, ಒಮೆಗಾ 6, ಒಮೆಗಾ 3 ಕೂಡ ಇರುತ್ತೆ. ಇದರಲ್ಲಿ ಫೋಲಿಕ್ ಆ್ಯಸಿಡ್ ಮತ್ತು B6 ತುಂಬಾ ಇದೆ. ಇದರಲ್ಲಿ ಈ ಒಂದು ಐರನ್ ಕಂಟೆಂಟ್ ಹೆಚ್ಚಾಗಿರುತ್ತೆ. ಇದೇನು ಮಾಡೋದು, ಇದರಲ್ಲಿ ಆ ಥರ ಒಂದು ವಿಟಮಿನ್ಸ್ ಹೆಚ್ಚಾಗಿರೋದ್ರಿಂದ ಮೆಲಾನಿನ್ ಪ್ರೊಡಕ್ಷನ್ನ ಇಂಪ್ರೂವ್ ಮಾಡುತ್ತೆ. ಹಾಗೆ ವೈಟ್ ಹೇರ್ಸ್ ಆಗೋದನ್ನು ತಡೆಯುತ್ತೆ. ಹಾಗೆ ವೈಟ್ ಹೇರ್ಸ್ ಆಗಿರೋದನ್ನು ಸೊ ಬ್ಲ್ಯಾಕ್ ಆಗಿ ಕನ್ವರ್ಟ್ ಮಾಡೋದಕ್ಕೆ ಈ ಸಾಸಿವೆ ಎಣ್ಣೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಈ ಸಾಸಿವೆ ಎಣ್ಣೆ ಜೊತೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ, ಅದು ಕಪ್ಪು ಎಳ್ಳು. ಈ ಕಪ್ಪು ಎಳ್ಳು ಕೂಡ ತುಂಬ ಅಂದರೆ ತುಂಬಾ ನಮ್ಮ ಹೇರ್ ಕೇರ್ಗೆ ತುಂಬಾ ಒಳ್ಳೆಯದು. ಸೊ ಇದನ್ನು ಯೂಸ್ ಮಾಡೋದ್ರಿಂದ ನಮ್ಮ ಹೇರ್ ಕಲರ್ ಇಂಪ್ರೂವ್ ಆಗೋಕ್ಕೆ ತುಂಬಾ ಮಾಡುತ್ತೆ, ತುಂಬ ಹೆಲ್ಪ್ ಮಾಡುತ್ತೆ. ಸೊ ಈ ಎಳ್ಳಲ್ಲಿ ಕಾಪರು ಹೆಚ್ಚಾಗಿರುತ್ತೆ. ಇದರಿಂದ ಮೆಲಾನಿನ್ ಪ್ರೊಡಕ್ಷನನ್ನು ಇಂಪ್ರೂವ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಇದರಲ್ಲಿ iron, zinc, folic acid, B6, ಆಮೇಲೆ ಹೆಲ್ದಿ ಫ್ಯಾಟ್ಸು, ಒಮೆಗಾ 6, ಒಮೆಗಾ 3 ಕೂಡ ಇದೆ. ಇದು ಬ್ಲಡ್ ಸರ್ಕ್ಯುಲೇಷನ್ನ ಇಂಪ್ರೂವ್ ಮಾಡುತ್ತೆ, ನಮ್ಮ ಹೇರ್ ಕಲರ್ನ ಆರೋಗ್ಯವಾಗಿಡೋದಕ್ಕೆ, ಹಾಗೆ ಕೂದಲಿನ ಬುಡವನ್ನು ಡ್ರೈ ಆಗೋದನ್ನು ತಡೆಯೋದಕ್ಕೆ, ಹಾಗೆ ವೈಟ್ ಹೇರ್ಸು ಬೇಗ ಆಗೋದನ್ನು ತಪ್ಪಿಸುತ್ತೆ. ಅಷ್ಟೇ ಅಲ್ಲದೆ ಇದು UV ಕಿರಣಗಳಿಂದ ಪ್ರೊಟೆಕ್ಟ್ ಮಾಡುತ್ತೆ. ಹಾಗೆ ಕಂಡೀಷನರ್ ಆಗಿ ಕೂಡ ನಮಗೆ ಇದು ಹೆಲ್ಪ್ ಮಾಡುತ್ತೆ. ಸೊ ಇದನ್ನು ಹೇಗೆ ಮಾಡೋದು ಅಂತಂದರೆ, ಮೊದಲನೇದಾಗಿ ನಿಮ್ಗೆ ಎಷ್ಟು ಬೇಕೋ ಆಯಿಲು ಅಷ್ಟು ನೋಡಿಕೊಂಡು ಸಾಸಿವೆ ಎಣ್ಣೆನ ತಗೊಳ್ಬೇಕು. ಇದನ್ನು ನಿಮಗೆ ಯಾವಾಗ ಬೇಕೋ ಅವಾಗ ಮಾತ್ರ ನೀವು ಇದನ್ನು ರೆಡಿ ಮಾಡ್ಕೊಳ್ಳಿ. ಒಂದೇ ಸಲ ರೆಡಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೀವು ಯಾವಾಗ ಕೂದಲಿಗೆ ಅಪ್ಲೈ ಮಾಡ್ತಾ ಇರ್ತೀರೋ ಆ ಟೈಮಲ್ಲಿ ನೀವು ಈ ಒಂದು ಆಯಿಲ್ನ ರೆಡಿ ಮಾಡ್ಕೊಳ್ಳಿ. ಈ ಒಂದು 2 ಸ್ಪೂನಷ್ಟು ಆಯಿಲು, ಅಂದರೆ ನಿಮ್ಮ ಕೂದಲು ಲೆಂತ್ ಎಷ್ಟಿದೆ ಅಷ್ಟು ನೋಡಿಕೊಂಡು ತೊಗೊಳ್ಳಿ. ಸ್ವಲ್ಪ ಸಾಸಿವೆ ಎಣ್ಣೆ ತೊಗೊಳ್ಳಿ. ಇದಕ್ಕೆ 1ರಿಂದ 2 ಸ್ಪೂನಷ್ಟು ಕರಿ ಎಳ್ಳನ್ನು ತಗೊಳ್ಳಿ. ವೈಟ್ ಎಳ್ಳು ಬೇಡ, ಕರಿ ಎಳ್ಳನ್ನು ತಗೊಂಡು ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಬೇಕು. ಅದು ಫುಲ್ ಕಪ್ಪು ಬಣ್ಣ ಬರೋವರೆಗೂ ಆ ಒಂದು ಸಾಸಿವೆ ಎಣ್ಣೆ ಜೊತೆ ಈ ಎಳ್ಳನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಕುದಿಸ್ಕೊಂಡ ನಂತರ ಅದನ್ನು ಒಂದು ಕಡೆ ಸೋಸ್ಬಿಟ್ಟು ನಂತರ ನೀವು ನಿಮ್ಮ ಕೂದಲಿಗೆ ಬುಡದಿಂದ ತುದಿವರೆಗೂ ಕೂಡ ಚೆನ್ನಾಗಿ ಹಚ್ಚಬೇಕು. ಹಚ್ಚಿ ಒಂದು 5-10 ನಿಮಿಷ ಚೆನ್ನಾಗಿ ಮಸಾಜ್ ಕೊಡಬೇಕು. ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ. ಇದರಿಂದ ಹೇರ್ ಗ್ರೋತ್ ಚೆನ್ನಾಗಾಗಿ ಹೇರ್ ಪ್ರಾಬ್ಲಮ್ಸ್ ಕಡಿಮೆ ಆಗುತ್ತೆ. ಹಾಗೆ ವೈಟ್ ಹೇರ್ಸ್ ಕಡಿಮೆ ಮಾಡೋದಕ್ಕೆ ಈ ಎಳ್ಳು ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಈ ಒಂದು ಮನೆ ಮದ್ದನ್ನು ನೀವು ಟ್ರೈ ಮಾಡ್ಬೋದು. ಹಾಗೆ ಇನ್ನೊಂದು ಮನೆ ಮದ್ದು ಹೇಳ್ತಾ ಇದ್ದೀನಿ. ಕಪ್ಪು ಎಳ್ಳನ್ನು ಪ್ರತಿನಿತ್ಯ 2 ಸ್ಪೂನಷ್ಟು ತಿನ್ನಿ. ಇದರಿಂದ ನಿಮ್ಮ ಹೇರ್ ಕಲರ್ ಇಂಪ್ರೂವ್ ಆಗೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ.
ಇದನ್ನು ಅಟ್ಲೀಸ್ಟ್ ಒಂದು 3 ಮಂತಿಂದ 6 ಮಂತ್ವರೆಗೂ ಕಂಟಿನ್ಯೂಸ್ ಆಗಿ ಮಾಡಿ. ಜಸ್ಟ್ 1-2 ಡೇಸಲ್ಲಿ ನಿಮಗೆ ಅಂಥ ರಿಸಲ್ಟ್ ಸಿಗೋದಿಲ್ಲ. ನೀವು ಯಾವುದೇ ಹೋಮ್ ರೆಮಿಡೀಸ್ ಮಾಡಿದ್ರೂ ಕಂಟಿನ್ಯೂಸ್ ಆಗಿ ಮಾಡಬೇಕು. ಸೊ ತಾಳ್ಮೆನ ತುಂಬ ಇಂಪಾರ್ಟೆಂಟ್ ಆಗುತ್ತೆ. 2 ಸ್ಪೂನಷ್ಟು ನೀವು ರೆಗ್ಯುಲರಾಗಿ ತಿಂತಾ ಬರಬೇಕು. ಒಂದು ವೇಳೆ ನಿಮ್ಗೆ ಏನಾದರೂ ಡೈಜೆಷನ್ ಪ್ರಾಬ್ಲಮ್ಸ್ ಇದೆ ಅಂತಂದರೆ ದಿನಕ್ಕೆ ಅರ್ಧ ಸ್ಪೂನಷ್ಟು ಮಾತ್ರ ತಗೊಳ್ಳಿ, ಅದಕ್ಕಿಂತ ಜಾಸ್ತಿ ತಗೊಳ್ಳೋಕೆ ಹೋಗಬೇಡಿ. ಒಂದು ವೇಳೆ ನಿಮ್ಮ ದೇಹದಲ್ಲಿ ಏನಾದರೂ ಪಿತ್ತ ಜಾಸ್ತಿ ಇದೆ, ಆ ಥರ ಪ್ರಾಬ್ಲಮ್ಸ್ ಏನಾದರೂ ಇದೆ ಅಂತಂದರೆ ತೆಂಗಿನಕಾಯಿ ಜೊತೆ ಎಳ್ಳನ್ನು ಮಿಕ್ಸ್ ಮಾಡಿ ಕೂಡ ತಗೊಳ್ಬೋದು. ಇಲ್ಲ ಇನ್ನೊಂದು ಆಪ್ಷನ್ಸು ಸೋಂಪು ಇದೆಯಲ್ಲ, ಸೋಂಪು ಜೊತೆ ಕೂಡ ಎಳ್ಳನ್ನು ಮಿಕ್ಸ್ ಮಾಡಿಕೊಂಡು ಕೂಡ ತಿನ್ನಬಹುದು. ಇದು ಏನು ಮಾಡುತ್ತೆ, ನಿಮ್ಮ ದೇಹವನ್ನು ಬ್ಯಾಲೆನ್ಸ್ ಮಾಡುತ್ತೆ. ಸೊ ಏನಾದರೂ ಎಳ್ಳು ಸ್ವಲ್ಪ ಹೀಟ್ ಇರೋದ್ರಿಂದ ಒಂದು ವೇಳೆ ಹೀಟ್ ಜಾಸ್ತಿ ಇರೋರಾದರೆ ನೀವು ಎಳ್ಳನ್ನು ತಿಂದ ನಂತರ 1 ಗ್ಲಾಸಷ್ಟು ಮಜ್ಜಿಗೆ ಕುಡಿಯೋದ್ರಿಂದ ನಿಮಗೆ ದೇಹದಲ್ಲಿ ಹೀಟ್ ಜಾಸ್ತಿ ಆಗೋದನ್ನು ಕಡಿಮೆ ಮಾಡುತ್ತೆ. ಸೊ ನೀವು ಈ ರೀತಿ ಕೂಡ ಬ್ಯಾಲೆನ್ಸ್ಡಾಗಿ ತೊಗೊಳ್ಬೋದು. ಒಂದು ವೇಳೆ ಚಿಕ್ಕ ಮಗ್ಳಿಗೆ ವೈಟ್ ಹೇರ್ಸ್ ಇದೆ, ಅವ್ರಿಗೆ ಹೇಗೆ ಕೊಡ್ಬೋದು ಅಂತಂದರೆ ಎಳ್ಳುಂಡೆ ಮಾಡಿ ಕೊಡ್ಬೋದು, ಅಥವಾ ಯಾವ್ದಾರ ಸ್ನ್ಯಾಕ್ಸ್ ಜೊತೆ ಮಿಕ್ಸ್ ಮಾಡಿ ಕೊಡ್ಬೋದು. ಇಲ್ಲ ಅಂತಂದರೆ ನೀವು ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಈ ಥರ ಎಲ್ಲ ಮಾಡ್ತೀರಲ್ವ, ಅದರಲ್ಲಿ ಒಂದು ಸ್ಪೂನ್ ಮಿಕ್ಸ್ ಮಾಡಿ ಕೊಡ್ಬೋದು. ಈ ರೀತಿ ಬೇರೆ ವಿಧಾನದಲ್ಲಿ ಕೂಡ ನೀವು ಮಕ್ಕಳಿಗೆ ಕೊಡ್ಬೋದು. ಈ ರೀತಿಯಾಗಿ ಈ ಒಂದು ಸೀಡ್ಸ್ ಎಳ್ಳನ್ನು ತಿನ್ನೋದ್ರಿಂದ ಕೂಡ ನಿಮ್ಮ ವೈಟ್ ಹೇರ್ಸನ್ನು ನ್ಯಾಚುರಲ್ ಆಗಿ ಕಪ್ಪಾಗಿಸ್ಕೊಳ್ಬೋದು. ಸೊ ಇವತ್ತಿನ ವಿಡಿಯೋ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಮನೆ ಮದ್ದನ್ನು ಟ್ರೈ ಮಾಡಿ, ಹಾಗೆ ಈ ಒಂದು ಸೀಡ್ಸನ್ನು ನೀವು ರೆಗ್ಯುಲರಾಗಿ ತಿನ್ನಿ, ಹಾಗೆ ಕೂದಲನ್ನು ಈ ರೀತಿಯಾಗಿ ಟೆಸ್ಟ್ ಮಾಡಿ ನಿಮ್ಮ ಕೂದಲಿಗೆ ಯಾವ ಆಯಿಲ್ ಬೆಸ್ಟ್ ಅನ್ನೋದನ್ನ ಸೊ ಸೆಲೆಕ್ಟ್ ಮಾಡಿಕೊಂಡು ಆ ಆಯಿಲ್ನ ರೆಗ್ಯುಲರಾಗಿ ಯೂಸ್ ಮಾಡಿ. ಸಾಸಿವೆ ಎಣ್ಣೆನ ಯೂಸ್ ಮಾಡಬೇಕು ಅಂತಂದರೆ ಈ ಕೆಲವೊಂದು ಮಿಸ್ಟೇಕ್ನ ಖಂಡಿತ ಮಾಡಲೇಬಾರ್ದು. ಸೊ ಸಾಸಿವೆ ಎಣ್ಣೆನ ನಾವು ಡೈರೆಕ್ಟ್ ಹಾಗೆ ಹಚ್ಚಬಾರ್ದು, ಸ್ವಲ್ಪ ಬಿಸಿ ಮಾಡಿ ಹಚ್ಚೋದ್ರಿಂದ ಅದು ತುಂಬ ಹರಳೆಣ್ಣೆ ಬರುತ್ತಲ್ಲ ಅಷ್ಟು ಗಟ್ಟಿ ಇರುತ್ತೆ. ಸೊ ಕಾಯಿಸೋದ್ರಿಂದ ಏನಂದರೆ ನಾವು ಕೊಬ್ಬರಿ ಎಣ್ಣೆ ಬರುತ್ತಲ್ಲ ಆ ಥರ ಸ್ವಲ್ಪ ತೆಳುವಾಗುತ್ತೆ. ಅದು ಜೊತೆಗೆ ಇದನ್ನು ತುಂಬ ಹೊತ್ತು ಬಿಡಬಾರ್ದು ಅಂತ ಹೇಳ್ತಾರೆ. ಜೊತೆಗೆ ಅದರಿಂದ ಜಿಡ್ಡಿನ ಅಂಶ ಕೂಡ ಕಾಯಿಸೋದ್ರಿಂದ ಕಡಿಮೆ ಆಗುತ್ತೆ. ಆಲ್ಮೋಸ್ಟ್ ಹಚ್ಚಿ ಒಂದು 2 ಅವರ್ಸ್ ಬಿಟ್ಟು ಹೇರ್ ವಾಶ್ ಮಾಡಿ, ಜೊತೆಗೆ ಒಂದು ಸಲ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ನೀವು ಆಮೇಲೆ ಆ ಆಯಿಲ್ನ ಅಪ್ಲೈ ಮಾಡಿ. ವಾಶ್ ಮಾಡ್ಕೊಂಡ್ಮೇಲೆ ನಾನು ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ.
ಸಾಸಿವೆ ಎಣ್ಣೆ ಮತ್ತು ಎಳ್ಳು ಹಾಕಿ ರೆಡಿ ಮಾಡ್ಕೊಂಡಿದ್ನಲ್ಲ, ಅದೇ ಆಯಿಲ್ನ ನಾನು ಹಚ್ಕೊಂಡಿದ್ದೆ. ಇವಾಗ ಹೇರ್ ವಾಶ್ ಮಾಡ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಸೊ ನಾವು ಯೂಸ್ ಮಾಡ್ತಾ ಮಾಡ್ತಾ ನಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಇನ್ನೂ ಅಷ್ಟು ಕೂದಲು ಒಣಗಿಲ್ಲ, ಸೊ ಇನ್ನೂ ಡ್ರೈ ಆಗಿಲ್ಲ ಕೂದಲು. ಸೊ ಆವಾಗಲೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಅಂತ. ಸೊ ನನಗೆ ಹೇರ್ ಚೆನ್ನಾಗಿತ್ತು, ಒಂದೆರಡು ಸಲ ಫುಲ್ಲು ಶಾರ್ಟ್ ಹೇರ್ ಕಟ್ ಮಾಡಿಸ್ಬಿಟ್ಟಿದ್ದೆ. ಸೊ ಹಾಗಾಗಿ ಈಗ ಮತ್ತೆ ಕೂದಲು ಬೆಳೆಸಬೇಕು ಅಂತ ಆಸೆ ಆಗಿ ಮತ್ತೆ ಬೆಳೆಸ್ತಾ ಇದ್ದೀನಿ. ನನಗೂ ಕೂಡ ಈ ನಡುವೆ ತುಂಬ ಹೇರ್ ಫಾಲ್ ಆಗ್ತಾಯಿತ್ತು, ಯಾಕೆ ಅಂತ ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಈ ನಡುವೆ ಕೆಲವೊಂದು ಹೋಮ್ ರೆಮಿಡೀಸು ಕೆಲವೊಂದು ನಾನು ಯೂಸ್ ಮಾಡ್ಕೊಳ್ತಾ ನನ್ನ ಹೇರ್ ಮತ್ತೆ ಮೊದಲಿನ ಸ್ಟೇಜ್ ಹೋಗೋದಕ್ಕೆ ತುಂಬಾ ಹೆಲ್ಪ್ ಆಗ್ತಾಯಿದೆ. ಸೊ ಬೇಬಿ ಹೇರ್ಸ್ ಎಲ್ಲ ಮತ್ತೆ ಬರ್ತಾಯಿದೆ, ಇವಾಗೆಲ್ಲ ಚೆನ್ನಾಗಿ ಹೇರ್ ಗ್ರೋತ್ ಇವಾಗ ಸ್ಟಾರ್ಟ್ ಆಗ್ತಾಯಿದೆ. ಕೆಲವು ಕೂದಲು ನೋಡಿ, ನಾನಿಲ್ಲಿ ಕೂದಲು ಕಟ್ ಮಾಡಿಸಿದ್ದೆ, ತೋರಿಸ್ತೀನಿ ನಾನು ನೋಡಿ. ಇದು ನಾನು ಇಷ್ಟರವರೆಗೂ ಅಷ್ಟೇ ನಾನು ಕಟ್ ಮಾಡಿಸಿದೆ. ಸೊ ಇವಾಗ ಚೆನ್ನಾಗಿ ಗ್ರೋತ್ ಕೂಡ ಆಗ್ತಾಯಿದೆ. ಡಿಫ್ರೆನ್ಸ್ ನನಗೆ ಗೊತ್ತಾಗ್ತಾ ಇದೆ. ಹೋಮ್ ರೆಮಿಡೀಸ್ ನಾನು ಯೂಸ್ ಮಾಡ್ತಾ ಇರೋವೆಲ್ಲ ಒಂದೊಳ್ಳೆ ರಿಸಲ್ಟ್ ಕೊಡ್ತಿದೆ. ಡಿಫ್ರೆನ್ಸ್ ನನಗೆ ಗೊತ್ತಾಗ್ತಾ ಇದೆ. ಸೊ ನನ್ನ ಒಂದು ಚಾನಲಲ್ಲಿ ಸುಮಾರು ಹೋಮ್ ರೆಮಿಡೀಸ್ನ ನಾನು ಹಾಕಿದ್ದೀನಿ, ಒಂದ್ಸಲ ಚೆಕ್ ಮಾಡಿ, ಖಂಡಿತ ನಿಮಗೂ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ಹೇರ್ ಗ್ರೋತ್ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಯಾರಿಗೆಲ್ಲ ಕೂದಲು ತುಂಬ ಚೆನ್ನಾಗಿ ಬೆಳೆಸಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ಯೂಸ್ಫುಲ್ ಆಗುತ್ತೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರೇನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ ನನ್ನ ವೀಡಿಯೋಸ್ನ ನೋಡಿ. ತುಂಬ ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಯಾರಿಗೆಲ್ಲ ಹೇರ್ ಪ್ರಾಬ್ಲಮ್ಸ್ ಇದೆ, ಹಾಗೆ ವೈಟ್ ಹೇರ್ಸ್ ಪ್ರಾಬ್ಲಮ್ಸ್ ಇದೆ, ಹಾಗೆ ಹೇರ್ ಫಾಲ್ ಯಾರಿಗೆಲ್ಲ ಪ್ರಾಬ್ಲಮ್ಸ್ ಇದೆ, ಖಂಡಿತ ಅಂಥವ್ರಿಗೆಲ್ಲ ಇವತ್ತಿನ ವಿಡಿಯೋ ಶೇರ್ ಮಾಡಿ. ತುಂಬ ಹೆಲ್ಪ್ಫುಲ್ ಆಗುತ್ತೆ, ಎಲ್ರಿಗೂ ಹೆಲ್ಪ್ಫುಲ್ ಆಗಲಿ. So thank you so much.